ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಮಿಕ್ಸಿಯಲ್ಲಿ ನಾನು ಬೆಣ್ಣೆ ಮಾಡಿದೆ ನಿನ್ನೆ ದಿನ, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಹಾಗೆ ತುಪ್ಪನೂ ಸಹ ಮಾಡಿದ್ದೀನಿ. ಹಾಗೆ ಹೆಲ್ದಿಯಾದ ಈಸಿಯಾದ ಒಂದು ಸಾಂಬಾರು ರೆಸಿಪಿನೂ ಸಹ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಈ ಬೆಣ್ಣೆ ಮಾಡ್ತಾಯಿದ್ದೀನಿ ಮಿಕ್ಸಿನಲ್ಲಿ. ಲಾಸ್ಟ್ ಟೈಮ್ ನಾನು ಒಂದು ಸಲ ತೋರಿಸಿದ್ದೆ ವಿಸ್ಕರ್ನಲ್ಲಿ ಬೆಣ್ಣೆ ಮಾಡೋದು, ಅದು ಸಹ ಸಖತ್ ಈಸಿಯಾಗಿತ್ತು. ನಾನು ಹೇಗೆ ಎಪ್ಪಾಕ್ತೀನಿ ಮತ್ತು ಯಾವ ಥರ ನಾನು ಕೆನೆ ಎತ್ತಿಡ್ತೀನಿ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ನಾನು ಹಾಲನ್ನು ನಾವು ಏನು ತೊಗೊಂಡು ಬರ್ತೀವಲ್ಲ ಬ್ಲೂ ಪ್ಯಾಕೆಟಿಂದ ನಾನು ಇವತ್ತು ಮಾಡಿರೋದು, ಆ ಬ್ಲೂ ಪ್ಯಾಕೆಟ್ ಹಾಲಿಂದ ಮಾಡಿರೋ ಬೆಣ್ಣೆ ಇದು. ಹಾಲನ್ನು ಕಾಯಿಸ್ಬಿಟ್ಟು ಅವತ್ತೇನು ನಾವು ಟೀ ಕಾಫಿ ಎಲ್ಲದಕ್ಕೂ ಯೂಸ್ ಮಾಡಿ ಮಿಕ್ಕುತ್ತೆ, ಅದನ್ನು ನಾನು ಎಪ್ಪಾಕ್ತೀನಿ. ಹಾಲಿನ ಮೇಲಿನ ಕೆನೆ ನಾನು ತೆಗೆಯೋದಿಲ್ಲ. ಎಪ್ಪಾಕಿ ಮೊಸರಾಗುತ್ತಲ್ವ ಬೆಳಿಗ್ಗೆ, ಅದನ್ನು ಈ ಥರ ನೋಡಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಮೊಸರಿನ ಮೇಲಿನ ಕೆನೆನ ನಾನು ಒಂದು ದೊಡ್ಡ ಪಾತ್ರೆಗೆ ತೆಗಿತಾ ಇರ್ತೀನಿ. ಇದು ಒಂದು ಮಂತದಿರ್ಬೋದು, ಆಲ್ಮೋಸ್ಟ್ ಒಂದು ಮಂತ್ ಆಗಿದೆ. ಈ ಥರ ಡೈಲಿ ಏನು ಮೊಸರಿನ ಮೇಲೆ ಕೆನೆ ಇರುತ್ತೆ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಅದು ಈ ನಾನೇನು ತೋರಿಸ್ತಾ ಇದ್ದೀನಿ ಆ ಪಾತ್ರೆ ಅಂದರೆ ಬಾಕ್ಸು ತುಂಬಿದ ಮೇಲೆ ಅದನ್ನು ನಾನು ಬೆಣ್ಣೆ ಮಾಡ್ತೀನಿ. ಆಲ್ಮೋಸ್ಟ್ ಇದು ಒಂದು ಮಂತ್ ಆಗಿದೆ, ಆಲ್ರೆಡಿ ತುಂಬಿದೆ ಇದು. ನಾನು ಹಾಲಿನ ಮೇಲಿನ ಕೆನೆನ ತೆಗೆಯೋದಿಲ್ಲ, ಮೊಸರನ್ನ ಎಪ್ಪ ಹಾಕಿದ ಮೇಲೆ ಅದರ ಮೇಲಿನ ಕೆನೆ ತೆಗೆದು ಮಾಡೋದು. ಲಾಸ್ಟ್ ಟೈಮ್ ಸಹ ನಾನು ಹೇಳಿದ್ದೆ ಅನಿಸುತ್ತೆ, ನನಗೆ ನೆನಪಿಲ್ಲ. ಲಾಸ್ಟ್ ಟೈಮ್ ನಾನು ವಿಸ್ಕರಲ್ಲಿ ಬೆಣ್ಣೆ ಮಾಡಿದಾಗ ಮಾಡಿದ್ದು ಆರೆಂಜ್ ಕಲರ್ ಪ್ಯಾಕೆಟು ಹಾಲು ತರ್ತಾ ಇದ್ದಿದ್ದು ಆ ಟೈಮಲ್ಲಿ. ನಾವು ಇವಾಗ ತರ್ತಾ ಇರೋದು ಬ್ಲೂ ಕಲರ್ ಪ್ಯಾಕೆಟು ನಂದಿನಿ, ಅದರಿಂದ ಬಂದಿರೋ ಕೆನೆ ಇದು. ಈ ಕೆನೆಯಿಂದ ಬಂದಿದ್ದು ಕೆನೆಯಿಂದ ನಾನು ಇವತ್ತು ಬೆಣ್ಣೆ ಮಾಡ್ತಾಯಿದ್ದೀನಿ. ಓಕೆ, ಇದರಲ್ಲಿ ನಾನು ಮೋಸ್ಟ್ಲಿ ಕೆನೆ ಅಷ್ಟೊಂದು ಬರಲ್ಲ, ಬೆಣ್ಣೆನೂ ಸಹ ಅಷ್ಟೊಂದು ಬರಲ್ಲ ಅಂತಲೇ ತಿಳ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಇದರಲ್ಲೂ ಸಹ ಬರುತ್ತೆ. ಆದರೆ ಆರೆಂಜ್ ಕಲರ್ ಪ್ಯಾಕೆಟಿಂದ ಹಾಲು ಸ್ವಲ್ಪ ಗಟ್ಟಿ ಇರುತ್ತೆ, ಅದರಲ್ಲಿ ಕೆನೆನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಇದರಲ್ಲಿ ಅಷ್ಟು ಏನು ಆರೆಂಜ್ ಕಲರ್ದು ಹಾಲಿಂದ ಬರುತ್ತಲ್ವ ಅಷ್ಟೊಂದು ದಪ್ಪ ಎಲ್ಲ ಕೆನೆ ಬರಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ. ಆದರೂ ಪರವಾಗಿಲ್ಲ, ಏನು ಬರಲ್ಲ ಅಂತಲೂ ಇಲ್ಲ, ಚೆನ್ನಾಗೇ ಬರುತ್ತೆ. ನಮ್ಮ ಮನೆಗೆ ಇದರಿಂದ ಮೇಂಟೈನ್ ಆಗುತ್ತೆ. ಮತ್ತು ನಾವು ತುಪ್ಪ ಅಥವಾ ಏನು ಕೊಂಡ್ಕೊಂಡು ತಿನ್ನದೇ ಇರೋ ಥರ ನಾವು ಇದರಲ್ಲೇ ಮೇಂಟೈನ್ ಮಾಡೋವಷ್ಟು ಬರುತ್ತೆ. ತುಂಬಾ ಜಾಸ್ತಿ ತಿನ್ನೋರಿಗೆ ಸಾಕಾಗಲ್ಲ ಅನಿಸುತ್ತೆ. ನಾವು 1 ಲೀಟ್ರ್ ಹಾಲು ತರ್ತೀವಿ ಇಲ್ಲಿ. ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಓಕೆ, ಈ ಥರ ಮೊಸರು ಬಂದಮೇಲೆ ಅದರಿಂದ ತೆಗೆದು ಕೆನೆನ ಎತ್ತಿಟ್ಟಿರ್ತೀನಿ. ಈಗ ಆಲ್ರೆಡಿ ನಾನು ಹೇಳಿದೆ 1 ಮಂತ್ ಆಗಿದೆ ಅಂತ. ಇವಾಗ ನಾನು ಬೆಣ್ಣೆ ಮಾಡೋದಕ್ಕೆ ಅಂತ ಮಿಕ್ಸಿ ಜಾರಿಗೆ ಕೆನೆನ ತೆಗೆದು ಹಾಕ್ತಾಯಿದ್ದೀನಿ. ನಾನೇನು ಒಂದು ದಿನ ಮುಂಚೆ 2 ದಿನ ಮುಂಚೆ ಎಲ್ಲ ಫ್ರಿಜ್ಜಿಂದ ಎತ್ತಿಡೋದಿಲ್ಲ. ತೆಗೆದುಬಿಟ್ಟು ಹಂಗೆ ಇಮ್ಮಿಡಿಯೇಟಾಗಿ ನಾನು ಬೆಣ್ಣೆ ಮಾಡ್ತೀನಿ. ಮುಂಚೆ ಎಲ್ಲ ಎತ್ತಿಡೋದು ಆ ಥರ ಎಲ್ಲ ಏನು ಮಾಡಲ್ಲ. ಇಮ್ಮಿಡಿಯೇಟಾಗಿ ಫ್ರಿಜ್ಜಿಂದ ತೆಗೆದು ಹಂಗೆ ಡೈರೆಕ್ಟ್ ಬೆಣ್ಣೆ ಮಾಡ್ತೀನಿ. ಏನು ವೆಯ್ಟ್ ಮಾಡೋದು ಆ ಥರ ಎಲ್ಲ ಏನು ಮಾಡಲ್ಲ. ಇದು ಈ ಥರ ಮಾಡಿದ್ರೆ ನನಗೆ ಬೇಗ ಬೆಣ್ಣೆ ಬರುತ್ತೆ ಅಂತ ಅನಿಸುತ್ತೆ. ಅದು ಅವರವರು ಯಾವ ಥರ ಮಾಡ್ತಾ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಈ ಥರ ಫ್ರಿಜ್ಜನ್ನ ತೆಗೆದ ತಕ್ಷಣ ಮಾಡಿದರೆ ಇನ್ನು ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ ಅಂತ ನನಗೆ ಫೀಲ್ ಆಗಿದೆ. ಈಗ ನಾನು ಒಂದು ಅರ್ಧ ಜಾರಷ್ಟು ಕೆನೆ ಹಾಕ್ಕೊಂಡು ಒಂದು 5 ನಿಮಿಷ ಆದರೂ ಓಡಿಸ್ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಈಗ ಇವು ಆಯಿತು, ಒಂದು 5 ನಿಮಿಷ ಓಡಿಸಿದ್ದೀನಿ ಅನಿಸುತ್ತೆ ಮೋಸ್ಟ್ಲಿ ಮಿಕ್ಸಿನ. ಈಗ ಬೆಣ್ಣೆ ಬಂದಿದೆ ನೋಡಿ. ನನಗೆ ಫಸ್ಟೆಲ್ಲ ನನಗೆ ಏನು ಬ್ಲೂ ಕಲರ್ ತರಬೇಕಾದ್ರೆ ಇಷ್ಟು ಬೆಣ್ಣೆ ಬರುತ್ತೆ ಅಂತ ನನಗೆ ಅನಿಸೇ ಇರಲಿಲ್ಲ. ಆಮೇಲೆ ನನಗೆ ಶಾಕ್ ಆಯಿತು, ಇಷ್ಟೊಂದು ಬೆಣ್ಣೆ ಬರುತ್ತಾ ಇದರಿಂದನೂ ಕೂಡ ಅಂತ. ಈಗ ಫಸ್ಟಿನ ಜಾರಿಂದ ಅಷ್ಟು ಬೆಣ್ಣೆನ ನಾನು ತೆಗೆದಿದ್ದೀನಿ. ಮತ್ತು ನಾನು ಎರಡನೇ ಸಲ ನಾನು ಒಂದು ಆಲ್ಮೋಸ್ಟ್ 3 ಸಲ ನಾನು ಈ ಏನು ಪಾತ್ರೆ ಇದೆ ಅದರಿಂದ 3 ಸಲ ಆಗುವಷ್ಟು, 3 ಸಲ ಜಾರಿಗೆ ಹಾಕುವಷ್ಟು ಕೆನೆ ಅದರಲ್ಲಿ ಇರುತ್ತೆ. ನಾನು ಎರಡನೇ ಸಲ ಇವಾಗ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಬೆಣ್ಣೆ ಬಂದಿದೆ, ಸಖತ್ತಾಗಿ ಬಂದಿದೆ. ನನಗೆ ಬೆಣ್ಣೆ ತೆಗಿಬೇಕಾದ್ರೆ ಏನು ಫೀಲ್ ಅನ್ನಿಸ್ತು ಅಂದರೆ, ನಾನು ಫಸ್ಟ್ ಟೈಮ್ ಫಸ್ಟ್ ಜಾರಿಂದ ತೆಗೆದ್ನಲ್ವ, ಅದು ಸ್ವಲ್ಪ ಮೆತ್ತಗಿತ್ತು ಅಂತ ಅನ್ನಿಸ್ತು. ಇವಾಗ ಎರಡನೇ ಜಾರಿಂದ ತೆಗೆದಿರೋದು ತುಂಬ ಚೆನ್ನಾಗಿ, ತುಂಬಾ ಗಟ್ಟಿಯಾಗಿ ಕೈಗೆ ಸ್ವಲ್ಪನೂ ಅಂಟ್ತಾ ಇಲ್ಲ. ಫಸ್ಟು ತೆಗೆದ್ನಲ್ವ, ಅದು ಸ್ವಲ್ಪ ಮೆತ್ತಗಿತ್ತು, ಸ್ವಲ್ಪ ಸ್ಮೂತಾಗಿತ್ತು ಅಂತ ಅನ್ನಿಸ್ತು. ಎರಡನೇ ಸಲ ತೆಗೆದಿರೋದು ಕೈಗೆ ಸ್ವಲ್ಪನೂ ಅಂಟ್ತಾ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂತು. ನನಗೆ ಅನ್ನಿಸ್ತು ಅದನ್ನ ಇನ್ನು ಸ್ವಲ್ಪ ಓಡಿಸ್ಬೇಕಿತ್ತು ಮಿಕ್ಸಿನ ಅಂತ. ಆಲ್ರೆಡಿ ತೆಗೆದುಬಿಟ್ಟೆ, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಟ್ಟೆ. ಈಗ ನೋಡಿ ಇದು ತುಂಬಾ ಚೆನ್ನಾಗಿ ಬಂದಿದೆ. ಎರಡನೇ ಸಲ ತೆಗೆದಿರೋದು ನೋಡಿರೇ ಗೊತ್ತಾಗುತ್ತೆ, ಅದು ಸ್ವಲ್ಪ ಮೆತ್ತಗಿದೆ, ಇದು ಗಟ್ಟಿ ಇದೆ ನೋಡಿ. ಈ ಥರನೇ ಮಾಡಬೇಕಿತ್ತು ಅಂತ ಆಮೇಲೆ ಅನ್ನಿಸ್ತು ನನಗೆ. ಇದು ಮೂರನೇ ಸಲ ನಾನು ತೆಗೆದಿರೋದು, ಅದು ಸಹ ಅಷ್ಟೇ ತುಂಬಾ ಚೆನ್ನಾಗಿ ಬಂತು ನೋಡಿ. ಆಲ್ಮೋಸ್ಟ್ ನಾನು ಹೇಳಿದೆ ಒಂದು ಮಂತದ್ದು ಕೆನೆ ಅಂತ, ಇಷ್ಟು ಬೆಣ್ಣೆ ಬಂದಿದೆ ನೋಡಿ. ಇದು ಅಷ್ಟೇ ಸಖತ್ತಾಗಿ ಬಂದಿದೆ. ಇದು ಮೂರನೇ ಸಲ ತೆಗೆದಿರೋದು ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಕೈಗೆ ಸ್ವಲ್ಪನೂ ಸಹ ಅಂಟ್ತಾ ಇಲ್ಲ. ಅದಾದಮೇಲೆ ಆಲ್ರೆಡಿ ನಾನು 4:30 ಆಗಿತ್ತು, ನಾನು ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಕುಡಿದೆ. ಮಧ್ಯಾಹ್ನ ಮಾಡಿದ್ದು ನಾನು ಬೆಣ್ಣೆ. ನಾನು ಸಂಜೆ ಟೈಮು ಒಂದೊಂದು ಸಲ ಬ್ಲ್ಯಾಕ್ ಕಾಫಿ ಕುಡಿತಾ ಇರ್ತೀನಿ. ಡೈಲಿ ಕುಡಿತೀನಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ, ಒಂದು ವಾರಕ್ಕೊಂದು 3-4 ಸಲ. ಯಾರಾದರೂ ಇದ್ದರೆ ಟೀನೇ ಮಾಡಿಬಿಡ್ತೀನಿ. ಓಕೆ, ನಾನು ಯೋಗಕ್ಕೆ ಬ್ಲ್ಯಾಕ್ ಕಾಫಿ ಕುಡಿದ್ಬಿಟ್ಟು ಯೋಗಕ್ಕೆ ಹೋಗಿ ಬಂದು ಬೆಣ್ಣೆನ ವಾಶ್ ಮಾಡ್ತಾಯಿದ್ದೀನಿ. ಒಂದು 5-6 ಸಲ ಅಂತೂ ವಾಶ್ ಮಾಡಲೇಬೇಕಾಗುತ್ತೆ. ಏನು ನೀರಿರುತ್ತೆ ಅದು ಕ್ಲೀನಾಗಿ ಬರೋ ತನಕ ಬೆಣ್ಣೆನ ವಾಶ್ ಮಾಡಿ ಆಮೇಲೆ ನಾನು ತುಪ್ಪ ಮಾಡಲಿಕ್ಕೆ ಇಡ್ತೀನಿ. ತುಪ್ಪ ಮಾಡಲಿಕ್ಕೆ ಅದಕ್ಕೆ ಸ್ವಲ್ಪ ಬೆಣ್ಣೆಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ, ಇದು ನಾಟಿ ಬೆಳ್ಳುಳ್ಳಿ, ನಾನು ಹಂಗೆ ಹಾಕ್ತಾಯಿದ್ದೀನಿ. ಜಜ್ಜಿ ಹಾಕಿದ್ರು ಚೆನ್ನಾಗಿರೋ ಇನ್ನೂ ಸಖತ್ತಾಗಿ ಫ್ಲೇವರ್ ಬರುತ್ತೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾನು ಬೆಣ್ಣೆನ ಕಾಯಿಸ್ಲಿಕ್ಕೆ ಇಡ್ತೀನಿ. ಅದನ್ನೇ ನಾನು ನೋಡ್ತಾನೇ ಇರಬೇಕು ಅಂತ ಇಲ್ಲ. ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಬೇಕಾದ್ರೆ ಒಣಮೆಣಸಿನ್ಕಾಯಿ ಎಲ್ಲ ಹಾಕಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ನಾವು ಬೇರೆ ಕೆಲಸ ಮಾಡ್ಕೊಳ್ತಾ ಇರ್ಬೋದು. ಒಬ್ಬೊಬ್ಬರು ಅರ್ಶಿನ ಪುಡಿ ಹಾಕ್ತಾರೆ, ಒಬ್ಬೊಬ್ಬರು ಏನೂ ಖಾರದ ಪುಡಿ ಅದೆಲ್ಲ ಏನೂ ಹಾಕಲ್ಲ. ಅವರವರು ಹೇಗೆ ಮಾಡ್ತಾರೆ ಆ ಥರ ಮಾಡ್ಕೋಬೇಕು. ನಾವು ಈ ಥರನೇ ಮಾಡೋದು. ನಾನು ಬೆಳ್ಳುಳ್ಳಿ, ಖಾರದ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು ಕಡೆ ಸ್ಟೌವಲ್ಲಿ ಇಟ್ಟಿದ್ದೀನಿ. ಬೇಕಾದ್ರೆ ಒಣಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನಾನು ಒಣಮೆಣಸಿನ್ಕಾಯಿ ಹಾಕಲಿಲ್ಲ ಈ ಸಲ.
ಅದ್ರ ಪಾಡಿಗೆ ಅದು ಸಿಮ್ಮಲ್ಲಿ ಇಟ್ಟಿರಬೇಕು, ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಈ ಟೈಮಲ್ಲಿ ನಾನು ಸಂಜೆ ಸಾಂಬಾರು ಮಾಡಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇದು ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿರುವಂಥ ಸಾಂಬಾರು. ಅರ್ಧ ಗಂಟೆಗೆಲ್ಲ ನಾವು ಅನ್ನ ಸಾರು ಮುದ್ದೆ ಎಲ್ಲ ಮಾಡಿಬಿಡ್ಬೋದು. ಸಖತ್ತಾಗಿರುತ್ತೆ, ಹಾಗೆ ತುಂಬಾ ಹೆಲ್ದಿಯಾಗಿರುತ್ತೆ. ನೈಟ್ ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಅಷ್ಟೇ ಮಾಡಬೇಕು ಈ ಸಾಂಬಾರನ್ನ. ಒನ್ ಟೈಮ್ಗೆ ಅಷ್ಟೇ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಮುದ್ದೆ ಜೊತೆ ಊಟ ಮಾಡಿದರೆ ಆಹಾ ಸಖತ್ತಾಗಿರುತ್ತೆ. ಬೇಳೆನ ನಾನು ಇಲ್ಲಿ ವಾಶ್ ಮಾಡಿಕೊಂಡು ಒಂದು ಕಪ್ಪಷ್ಟು ಬೇಳೆನ ವಾಶ್ ಮಾಡಿಕೊಂಡು ಅದಕ್ಕೆ ಅದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಬೇಯಿಸಲಿಕ್ಕೆ ಇಡ್ತಾಯಿದ್ದೀನಿ. ತೊಗರಿ ಬೇಳೆನ ಇದಕ್ಕೆ ಅವರೇ ಬೇಳೆಗೂ ಸಹ ಹಾಕ್ಬೋದು. ಅರ್ಧ ಅವರೆ ಬೇಳೆ ಅರ್ಧ ತೊಗರಿಬೇಳೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ತೊಗರಿಬೇಳೆ ಮಾತ್ರ ಹಾಕ್ತಾಯಿದ್ದೀನಿ ಇಲ್ಲಿ. ನಮಗೆ ಎಷ್ಟು ಸಾಂಬಾರು ಬೇಕು, ಅದು ಎಷ್ಟು ಕನ್ಸಿಸ್ಟೆನ್ಸಿ ಗಟ್ಟಿ ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಬೇಳೆ ಎಷ್ಟು ಹಾಕ್ತೀವಿ ಅಂತ. ಅದನ್ನೊಂದು 3ರಿಂದ 4 ವಿಷಲ್ ಹಾಕ್ಸ್ಕೊಂಡ್ರೆ ಬೇಳೆ ಬೆಂದಿರುತ್ತೆ. ನಾನು ಅದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಸಪ್ಪೆ ತೊಗೆ ಅಂತ ಹೇಳ್ತೀವಿ. ಇದು ತುಂಬಾ ಹೆಲ್ದಿ. ಏನಾದರೂ ಯಾರಿಗಾದ್ರೂ ಹುಷಾರಿರಲ್ಲಲ್ವ ಅವ್ರಿಗಂತೂ ಸಖತ್ ಎನರ್ಜಿ ಕೊಡುತ್ತೆ ಇದು. ಆಲ್ಮೋಸ್ಟ್ ನಮ್ಮ ಮನೇಲಿ ಅವಾಗವಾಗ ಮಾಡ್ತಾ ಇರ್ತೀವಿ. ನೈಟ್ ಟೈಮ್ಗೆ ಮುದ್ದೆ ಮಾಡಬೇಕಂದ್ರೆ ಈ ಸಾಂಬಾರು ಈಸಿಯಾಗಿ ಮಾಡ್ಬೋದು. ಒಂದು ಕಡೆ ನಾನು ಹೇಳಿದೆ ಬೆಣ್ಣೆನ ಇಟ್ಟಿದ್ದೆ ಅಲ್ವಾ, ಅದು ಸಹ ಕುದೀತಾ ಇದೆ. ಈ ಕಡೆ ಕುಕ್ಕರ್ ಸಹ ವಿಷಲ್ ಬಂದಿದೆ. ಆಲ್ಮೋಸ್ಟ್ ಒಂದು 10 ನಿಮಿಷದ ಮೇಲೆ ಆಗಿದೆ, ಅದು ಇನ್ನೂ ಕುದೀತಾ ಇದೆ. ಸಾಂಬಾರು ಮುದ್ದೆ ಎಲ್ಲ ಆಗೋಷ್ಟರಲ್ಲಿ ತುಪ್ಪ ಸಹ ಆಗುತ್ತೆ. ಬೇಳೆ ಬೆಂದಿದೆ ಇವಾಗ. ಈ ಥರ ಫುಲ್ಲು ಬೇಳೆ ಒಡೆದೋಗೋ ಥರ, ಅಂದರೆ ಮ್ಯಾಶ್ ಆಗೋ ಥರ ಬೆಂದಿರಬೇಕು. ಆವಾಗ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದೆ ಇದಕ್ಕೆ ಸಪ್ಪೆ ತೊಗೆ ಅಂತ ಹೇಳ್ತೀವಿ ಅಂತ. ತುಪ್ಪ ಸಹ ಹಾಕ್ತಾ ಇದೆ. ಆಲ್ಮೋಸ್ಟ್ ಈಗ ಆಗೋ ಲೆವೆಲ್ಗೆ ಬಂದಿದೆ ಇವಾಗ. ಅದೇನಿಲ್ಲ, ನೀರಿನ ಅಂಶ ಎಲ್ಲ ಹೋಗಬೇಕು ಅಷ್ಟೇ ಬೆಣ್ಣೆಯಿಂದ. ಆವಾಗ ನೀರಿನ ಅಂಶ ಫುಲ್ಲು ಹೋದ್ಮೇಲೆ ಅದು ತುಪ್ಪ ಬಂದಿದೆ ಅಂತ ಅರ್ಥ. ಅದು ಹೋಗ್ತಾ ಇದೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕಲಿಕ್ಕೆ, ಸಾಂಬಾರಿಗೆ ಒಗ್ಗರಣೆ ಹಾಕಲಿಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಬೇಕು. ನಾನು ಹೇಳಿದೆ ಸಖತ್ ಈಸಿಯಾದ ಸಾಂಬಾರಿದು ಅಂತ. ಓಕೆ, ಸಾಸಿವೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಈರುಳ್ಳಿ ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಈರುಳ್ಳಿ ಹಾಕಿ, ಈರುಳ್ಳಿನೂ ಸಹ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಎಂಥ ಮಸಾಲೆ, ಸಾಂಬಾರು ಪೌಡ್ರು ಅದು ಇದು ಅಂತ ಎಂಥದ್ದು ಹಾಕೋಂಗಿಲ್ಲ. ಬರೀ ಇದಕ್ಕೊಂದು ಒಗ್ಗರಣೆ ಕೊಡಬೇಕು, ಆಮೇಲೆ ಉಪ್ಪು ಹಾಕಬೇಕಷ್ಟೆ. ಓಕೆ, ಒಗ್ಗರಣೆ ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ಗೆ ಬೆಂದಿದೆ. ಈಗ ನಾನು ಬೇಯಿಸಿಟ್ಕೊಂಡಿರೋ ಬೇಳೆನ ಅದಕ್ಕೆ ಹಾಕ್ತಾಯಿದ್ದೀನಿ ಆ ಪಾತ್ರೆಗೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ. ಉಪ್ಪು ಸಹ ಹಾಕ್ತಾಯಿದ್ದೀನಿ ನಾನಿವಾಗ. ಓಕೆ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ನೀರು ಥರ ಆಯಿತು ಅಂತ ಅನಿಸಿದ್ರೆ, ಇಲ್ಲ ಹೊಂದಾಣಿಕೆಗೋಸ್ಕರ ನಾನಿಲ್ಲಿ ಕಾರ್ನ್ಫ್ಲೋರ್ನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಜೋಳದ ಹಿಟ್ಟು ಅಥವಾ ಕಡಲೆ ಹಿಟ್ಟು ಯಾವುದನ್ನಾದರೂ ಒಂದು ಸಾಂಬಾರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದನ್ನು ಹಾಕಿದರೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಆವಾಗ ಸಾಂಬಾರು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲಾಂದರೆ ನೀರು ನೀರು ಥರ ನೀರು ಬೇರೆ ಬೇಳೆ ಬೇರೆ ಆ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಹಾಕೋದು ತುಂಬ ಒಳ್ಳೆಯದು. ಇಲ್ಲಿ ನೋಡಿ, ಇವಾಗ ತುಪ್ಪ ಸಹ ಆಗಿದೆ. ಈ ಥರ ಬಂದಿದೆ ಅಂದರೆ ಆಗಿದೆ ಅಂತಲೇ ಅರ್ಥ. ನೋಡಿ, ತುಪ್ಪ ನೀರಿನ ಅಂಶ ಎಲ್ಲ ಹೋಗಿದೆ, ಇವಾಗ ಆಗಿದೆ. ಇದು ಸ್ವಲ್ಪ ನೀರು ಹಾಕಿ ನೋಡಿದರೆ ಅದು ಸೌಂಡ್ ಬರುತ್ತೆ, ಆವಾಗ ತುಪ್ಪ ಆಲ್ಮೋಸ್ಟ್ ಆಗಿದೆ ಅಂತ ಅರ್ಥ. ನಾನಿಲ್ಲಿ ತುಪ್ಪಕ್ಕೆ ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ವೀಳ್ಯದೆಲೆ ಹಾಕೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಸ್ವಲ್ಪ ಒಂದು ಅರ್ಧ ಎಲೆನ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ತುಪ್ಪ ಕೂಡ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಂಬ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಾನು ಮುದ್ದೆನೂ ಸಹ ಮಾಡಿದ್ದಾಯಿತು. ಮುದ್ದೆ ಮಾಡಿಬಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಯಾವ ಹಬ್ಬದ ಊಟನೂ ಬೇಡ, ಸಖತ್ತಾಗಿರುತ್ತೆ. Thank you so much.